ಒಂದನೇದಾಗಿದೆ ಜ್ಞಾನ, ಎರಡನೇದಾಗಿದೆ ಶಾಂತಿ, ಮೂರನೇದಾಗಿದೆ ಸುಖ, ನಾಲ್ಕನೇದಾಗಿದೆ ಪ್ರೀತಿ, ಐದನೇದಾಗಿದೆ ಆನಂದ, ಆರನೇದಾಗಿದೆ ಶಕ್ತಿ, ಏಳನೇದಾಗಿದೆ ಶುದ್ಧಿ. ಈ ಏಳು ಗುಣಗಳು ಸಹ ನಮ್ಮ ಶರೀರಕ್ಕೆ ಅಷ್ಟೇ ಸಂಬಂಧಿತವಾಗಿದ್ದಾವೆ. ಜ್ಞಾನದ ಸಂಬಂಧ ನರ್ವಸ್ ಸಿಸ್ಟಮ್ ಜೊತೆ, ಶಾಂತಿಯ ಸಂಬಂಧ ಶ್ವಾಸದ ಜೊತೆ, ಸುಖದ ಸಂಬಂಧ ಹೊಟ್ಟೆಯ ಜೊತೆ, ಪ್ರೀತಿಯ ಸಂಬಂಧ ಹೃದಯದ ಜೊತೆ, ಆನಂದದ ಸಂಬಂಧ ನಮ್ಮ ದೇಹದಲ್ಲಾಗುವಂತ ಹಾರ್ಮೋನ್ಸ್ಗಳ ಜೊತೆ, ಶಕ್ತಿಯ ಸಂಬಂಧ ಮಾಂಸಖಂಡದ ಜೊತೆ, ಶುದ್ಧಿಯ ಸಂಬಂಧ ಪಂಚೇಂದ್ರಿಯಗಳ ಜೊತೆ. ಎಲ್ಲಿವರೆಗೂ ನಮ್ಮ ಆತ್ಮದ ಅರಿವು ತಿಳಿಯುವುದಿಲ್ಲವೋ ಅಲ್ಲಿವರೆಗೂ ಪರಮಾತ್ಮನನ್ನ ತಿಳಿಯೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥದನ್ನ ಅನೇಕ ಮಹಾತ್ಮರು ಹೊತ್ತು ಕೊಟ್ಟು ಹೇಳಿದ್ದಾರೆ. ಯಾವ ರೀತಿ ಕಾಲಜ್ಞಾನದ ಗೀತೆಯಲ್ಲಿ ಶರೀಫ್ ಶಿವಯೋಗಿಗಳು, ಶರೀಫ್ರಾಗಿ ಎಷ್ಟು ವರ್ಷ ಆಗೋದು? ಕಮ್ಸೆ ಕಮ್ ಒಂದು ಏಳೆಂಟುನೂರು ವರ್ಷ, ಏಳ್ನೂರು ವರ್ಷ ಆಗಿದೆ ಅನ್ನೋರೆ. ಶರೀಫರಾಗೋಗಿ ಏಳು ನೂರು ವರ್ಷಗಳ ಹಿಂದೆನೆ ಈ ಕಲಿಯುಗದ ಎರಡು ಸಾವಿರ ವರ್ಷಕ್ಕೆ ಈ ಸೃಷ್ಟಿ ಹೇಗೆ ಹೇಗೆ ಪರಿವರ್ತನೆಯಾಗ್ತಾ ಇದೆ, ಯಾವ್ಯಾವ ರೋಗಗಳು ಬರ್ತಾ ಇದ್ದಾವೆ ಅನ್ನುವಂಥದನ್ನ ಅವರು ಜ್ಞಾನದ ಗೀತೆಯಲ್ಲಿ ಎಚ್ಚರಿಸಿದರೆ, ಒಂದು ಬುಡುಬುಡಿಕೆನ ಹಾಡಿನಲ್ಲಿ ಬುಡುಬುಡಿಕೆನ ಹಾಡಿನಲ್ಲಿ ಈ ಪ್ರವಚನ ಪ್ರಾರಂಭ ಆಗುವುದರ ಮೊದಲು ಆ ಗೀತೆಯನ್ನು ಹೇಳಿ ಇವತ್ತಿನ ಮೂರನೇ ದಿನದ ಪ್ರವಚನ ಪರಮಾತ್ಮನ ಸತ್ಯ ಪರಿಚಯವನ್ನ ನಾವು ನೀವೆಲ್ಲರೂ ತಿಳಿಯೋಣ. ಗೀತೆ ಹೀಗಾಗಿದೆ. ದೇವಲೋಕ ಬುಡುಬುಡಿಕ್ಯಾನ ದೇವರ ಮಗನೆಂದ ಬುಡುಬುಡಿಕ್ಯ, ಭಾವಶುದ್ಧರಾಗಿ ಕೇಳಿರಿ ಸುಮ್ಮನೆ ಕಾಲ ಜ್ಞಾನದ ಬುಡುಬುಡಿಕ್ಯ. ದೇಹದ ಧರ್ಮವನ್ನೆಲ್ಲವ ಬಲ್ಲೆ, ಕಾಲದ ಕರ್ಮವನ್ನೆಲ್ಲವ ಬಲ್ಲೆ, ಓಂಕಾರದ ನೆಲೆ ತಿಳಿಸಲು ಬಲ್ಲೆ ಗುರು ಗೋವಿಂದನ ಬುಡುಬುಡಿಕ್ಯ. ದೇವಲೋಕದ ಬುಡುಬುಡಿಕ್ಯಾನ ದೇವರ ಮಗನಿಂದ ಬುಡುಬುಡಿಕ್ಯ.
ಕಲಿಯುಗದೆರಡು ಸಾವಿರ ವರ್ಷಕ್ಕೆ ಕೇಡಿನ ಯಮ ಬರುತ್ತಾನಣ್ಣ. ನಾಡೆಲ್ಲ ನಡುಗಿ ನರರಿಗೆ ಕಳೆಯವು ಕಾಡು ಸೇರಿದರು ಬಿಡದಣ್ಣ. ಏರಿ ಜಟ್ಟಿಯಂತದ ಗಿರಣಿಗಳು ಎದ್ದು ಮಾರಿಯಾಗಿ ಕುಣಿತಾವಣ್ಣ. ಹುಬ್ಬಳ್ಳಿಯೊಳಗ ದನಕರಗಳನ್ನು ದುಡ್ಡಿಗೆ ಮೂರು ಮಾರುತ್ತಾವಣ್ಣ. ದೇವಲೋಕದ ಬುಡುಬುಡಿ ಜ್ಞಾನ ದೇವರ ಮಗನಿಂದ ಬುಡುಬುಡಿಕ್ಯ. ಭಾವಶುದ್ಧರಾಗಿ ಕೇಳಿರಿ ಸುಮ್ಮನೆ ಕಾಲ ಜ್ಞಾನದ ಬುಡುಬುಡಿಕ್ಯ. ದೇಹದ ಧರ್ಮವನೆಲ್ಲವ ಬಲ್ಲೆ, ಕಾಲದ ಕರ್ಮವನೆಲ್ಲವ ಬಲ್ಲೆ, ಓಂಕಾರದ ನೆಲೆ ತಿಳಿಸಲು ಬಲ್ಲೆ ಗುರು ಗೋವಿಂದನ ಬುಡುಬುಡಿಕ್ಯ. ದೇವಲೋಕದ ಬುಡುಬುಡಿಕ್ಯಾನ ದೇವರ ಮಗನಿಂದ ಬುಡುಬುಡಿಕ್ಯ. ಆರು ಮೂರು ಒಂಬತ್ತು ಜನರಲ್ಲಿ ಒಲಮನೆಯವ್ವೆದ ಗಂಟಣ್ಣ. ಕಳ್ಳ ಕಾಕರು ಲಂಡ ಬಂಡರು ಕಲ್ಲು ಕವಣೆ ಬೀಸುವರಣ್ಣ. ಗಟ್ಟಿ ಹುಳುಗಳೆಲ್ಲ ಉಳಿಯುವವು, ಜಗಜಟ್ಟಿಗಳೆಲ್ಲ ಮಣ್ಣಾಗುವರು. ಲೆಕ್ಕ ಬಾದುಷಾ ಪಟ್ಟ ಗಾಣದೆ ಪಾಳೆಗಾರ ದೊರೆಯಾಗುವರು. ದೇವಲೋಕದ ಬುಡುಬುಡಿಕ್ಯಾನ ದೇವರ ಮಗನಿಂದ ಬುಡುಬುಡಿಕ್ಯ. ಭಾವಶುದ್ಧರಾಗಿ ಕೇಳಿರಿ ಸುಮ್ಮನೆ ಕಾಲ ಜ್ಞಾನದ ಬುಡುಬುಡಿಕ್ಯ. ದೇಹದ ಧರ್ಮವನೆಲ್ಲವ ಬಲ್ಲೆ, ಕಾಲದ ಕರ್ಮವನೆಲ್ಲವ ಬಲ್ಲೆ, ಓಂಕಾರದ ನೆಲೆ ತಿಳಿಸಲು ಬಲ್ಲೆ ಗುರು ಗೋವಿಂದನ ಬುಡುಬುಡಿಕ್ಯ. ದೇವಲೋಕದ ಬುಡುಬುಡಿಕ್ಯಾನ ದೇವರ ಮಗನೆಂದ ಬುಡುಬುಡಿಕ್ಯ. ಎಂಟು ದಿಕ್ಕಿಗೆ ಸುತ್ತುವರು ಜನ ಒಂಟಿಯ ಮ್ಯಾಲೆ ಹತ್ತುವರು. ಸುಂಟರ ಗಾಳಿಗೆ ಸಿಕ್ಕುವರು ಜನ ಕುಂಟ ಕುರುಡರಾಗಿ ಸಾಯುವರು. ಗುರು ಹಿರಿಯರನ್ನು ಜರೆಯುವರು ಜನ ಪರ ಸ್ತ್ರೀಯರ ಕದ್ದೊಯ್ಯುವರು. ದುರುಳ ಧರ್ಮವ ಕಾಡಿಗೆ ಹಟ್ಟಿ ಶಿವ ತಂದೆಯನ್ನೇ ಮರೆಯುವರು. ದೇವಲೋಕದ ಬುಡುಬುಡಿಕ್ಯಾನ ದೇವರ ಮಗನೆಂದ ಬುಡುಬುಡಿಕ್ಯ. ಭಾವಶುದ್ಧರಾಗಿ ಕೇಳಿರಿ ಸುಮ್ಮನೆ ಕಾಲ ಜ್ಞಾನದ ಬುಡುಬುಡಿಕ್ಯ. ದೇಹದ ಧರ್ಮವನ್ನೆಲ್ಲ ಕಾಲದ ಕರ್ಮವನ್ನೆಲ್ಲವ ಬಲ್ಲೆ, ಓಂಕಾರದ ನೆಲೆ ತಿಳಿಸಲು ಬಲ್ಲೆ, ಗುರು ಗೋವಿಂದನ ಬುಡುಡಿಕ್ಯ, ದೇವಲೋಕದ ಗುರುಗುಡಿ ಜ್ಞಾನ, ದೇವರ ಮಗನೆಂದ ಹುಡುಹುಡಿಕ್ಯ. ಓಂ ಶಾಂತಿ. ಯಾವ ರೀತಿ ತಮಗೆಲ್ಲ ಗೊತ್ತಿದೆ, ಎರಡು ಸಾವಿರ ವರ್ಷಗಳಿಂದನೇ ಎರಡು ಸಾವಿರ ಇಸ್ವಿಗೆ ಅನೇಕ ರೋಗಗಳು, ವಿದೇಶದಲ್ಲಿ ಸಾಸ್ ರೋಗವೇನನ್ನೋದು ಬಂದು, ಹೌದಾ? ಆ ನಂತರ ಇಲ್ಲಿ ಕೊರೋನಾ, ಊರೆಲ್ಲ ನಡುಗಿ ಊರಾಗ ಬೇಡಪ್ಪ ಕಾಡ್ನ್ಯಾಗ ಹೋಗಿರೋಣ ಅಂದರೂ ಸಹ ಊರೆಲ್ಲ ನಡುಗಿ ಕಾಡು ಸೇರಿ ಕಳೆಯವು ಬಿಡದನ್ನ, ರೋಗ ಬಿಡೋದಿಲ್ಲ, ಕಾಡು ಸೇರಿದ್ರೂ ಬಿಡೋದಿಲ್ಲ. ಅದಕ್ಕೆ ಏರಿ ಜಟ್ಟಿ ಯಂತ್ರದ ಗಿರಣಿಗಳು ಎದ್ದು ಮಾರಿಯಾಗಿ ಕುಣಿತಾವಣ್ಣ. ಎರಡ್ ಸಾವಿರ ಮೂರು ಅಥವಾ ಆರರಲ್ಲಿ ಆ ಕಡೆ ಹುಬ್ಳಿ ನರಗುಂದ ಕಡೆ ಮಳೆ ಇಲ್ಲದೆ ದನಗಳನ್ನು ಹಂಗ ಬಿಚ್ಚಿಟ್ರು. ಅದಕ್ಕೆ ಹುಬ್ಬಳ್ಳಿಯೊಳಗ ದನಕರಗಳನ್ನು ದುಡ್ಡಿಗೆ ಮೂರು ಮಾರುತ್ತಾವಣ್ಣ. ನೀವು ಪುಕ್ಷಟೆ ಕೊಟ್ಟರು ತಗೊಂತಿಲ್ಲ, ಯಾಕಂದ್ರೆ ನೀರಿಲ್ಲ, ಬೆಳೆ ಇಲ್ಲ, ಏನ್ ಮಾಡಂದಿ ಪಾಪ. ಆ ಪ್ರಾಣಿಗಳ ಆ ನೋವು ನರ ನೋಡ್ಲಾರ್ದ ಹಂಗೆ ಬಿಟ್ಬಿಟ್ರೆ ಕರನ ಹೋಗ್ಲಿ ಅಂತ ಅದು ಆಗೋಯ್ತು. ಅದಕ್ಕೆ ಈ ಆರು ಮೂರು ಒಂಬತ್ತು ಜನರಲ್ಲಿ ಬಲೆ ಎದಕ್ಕೆ ಗುದ್ದಾಡ್ತೀವಿ? ಹೊಲ ಮನೆ ನೆವ್ವೆದ ಗಂಟಣ್ಣ, ಕಳ್ಳ ಕಾಕರು ಲಂಡ ಬಂಡರು ಕಲ್ಲು ಕವಣೆ ಬೀಸುವರಣ್ಣ, ಗಟ್ಟಿ ಹುಳುಗಳೆಲ್ಲ ಹೊಳಿಯವು ಜಗ ಜಟ್ಟಿಗಳೆಲ್ಲ ಮಣ್ಣಾಗುವರು. ಧರ್ಮ ಉಳಿತದೆ, ಅಧರ್ಮೆಲ್ಲವೂ ಹೋಗ್ತದೆ. ಲೆಕ್ಕ ಬಾದುಷಾ ಪಟ್ಟಗಾಣದೆ ಪಾಳೆಗಾರರು ದೊರೆಯಾಗಿ ಹೋಗ್ತಾರೆ ಅಂತ ಹೇಳಿ. ಇವತ್ತು ಅನೇಕ ವಿಜ್ಞಾನದಿಂದ ಎಂಟು ದಿಕ್ಕಿಗೆ ಸುತ್ತುವರು ಜನ, ಒಂಟಿಯ ಮೇಲೆ ಹತ್ತುವರು, ಸುಂಟರ ಗಾಳಿಗೆ ಸಿಕ್ಕುವರು ಜನ, ಕುಂಟ ಕುರುಡರಾಗಿ ಸಾಯುವರು. ಕಲಿಯುಗದ ಅಂತ್ಯದ ಪರಿವರ್ತನೆ ಈಗ ನೋಡ್ತಾ ಇದ್ದೀರಿ. ಅನೇಕ ಕಡೆ ಜ ಭೂಕಂಪ, ಬಿರುಗಾಳಿ ನೋಡ್ತಾ ಇದ್ದೀರಿ ತಾನೆ ತಾವು ಟಿವಿಯಲ್ಲಿ. ನಮಗಿಂತ ಹೆಚ್ಚಿನ ಅನುಭವ ನಿಮಗಿದೆ. ಹಾಗಾನೆ ಅದಕ್ಕೆ ಗುರು ಹಿರಿಯರನ್ನು ಇವತ್ತು ಮನುಷ್ಯ ಮೊದಲು ಗುರು ಹಿರಿಯ ಭಯ ಭಕ್ತಿ ಇತ್ತು. ಇವತ್ತು ಮನುಷ್ಯ ಅದನ್ನು ಸಹ ಒಡೆದಾಕಿದ್ದಾನೆ, ಭಯ ಗುರು ಹಿರಿಯ ಅನ್ನುವಂಥದನ್ನ.
ಅದಕ್ಕೆ ಗುರು ಹಿರಿಯರನ್ನು ಜರೆಯುವರು ಜನ ಪರಸ್ತ್ರೀಯರನ್ನ, ಜನಗಳೆಲ್ಲ ಪರಸ್ತ್ರೀಯರನ್ನ ಕದ್ದೊಯ್ಯುವರು. ದುರುಳ ಧರ್ಮವ ಕಾಡಿಗೆ ಹಟ್ಟಿ ಆ ಶಿವ ತಂದೆಯನ್ನೇ ಮರೆಯುವರು. ದುರುಳಲೆಲ್ಲರೂ ತಮ್ಮ ಧರ್ಮವನ್ನ ಕಾಡಿಗೆ ಹಟ್ಟಿ ಆ ಪರಮಾತ್ಮನನ್ನೇ ಮರೆತು ಕುಂತಿದ್ದೀವಿ. ಜಗದ ರಕ್ಷಕ ಜಗದೊಡೆಯನಾಗಿರುವಂತ ಆ ಪರಪಿತ ಪರಮಾತ್ಮನನ್ನೇ ಇವತ್ತು ಮನುಷ್ಯ ಮರೆತು ಕುಂತಿದ್ದಾನೆ ಅನ್ನುವಂಥ ಈ ಕಾಲ ಜ್ಞಾನದಲ್ಲಿ ಶರೀಫ ಶಿವಯೋಗಿಗಳು ಏಳುನೂರು ವರ್ಷಗಳ ಹಿಂದೆ ಈ ಕಾಲ ಜ್ಞಾನದ ಗೀತೆಯನ್ನ ಬರೆದವರು. ಯಾರು? ಶರೀಫ್ ಶಿವಯೋಗಿಗಳಾದರು. ಅಚ್ಚ, ಸಾರಿ, ಎರಡು ನೂರು ವರ್ಷಗಳ ಅಂತ. ಯಾಕಂದ್ರೆ ನಾನು ಸಾಲಿ ಓದಿಲ್ಲ, ಮತ ಬರ್ತಾ ಇತ್ತು, ಮೊದಲೇ ಹೇಳ್ಬಿಟ್ಟೆ. ಆ ತಾನೇ ಶರೀಫ್ ಶಿವಯೋಗಿಗಳಾಗಿ ಎರಡು ನೂರು ವರ್ಷಗಳಾಗುವಂತ ಅಕ್ಕೋರು ಹೇಳ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ. ಅದಕ್ಕೆ ಕಾಲಜ್ಞಾನದಲ್ಲಿ ಅನೇಕ ಮಹಾತ್ಮರು ಯಾವಾಗ ಯಾವಾಗ ನಾವು ದಾರಿ ತಪ್ತಾ ಹೋಗ್ತಾ ಇದೀವೋ ಅನೇಕ ಮಹಾತ್ಮರು, ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಅನೇಕ ಅನೇಕ ಜಗಜಾಂತ ಶೈವ ಶರಣರು, ಅರವತ್ತು ಮೂರು ಪುರಾಣರು, ಅನೇಕ ಮಹಾತ್ಮರು ಮಾರ್ಗವನ್ನ ತೋರಿಸ್ತಾನೆ ಅವರು. ಅದಕ್ಕೆ ನಮ್ಮೆಲ್ಲರ ನಿನ್ನೆ ದಿನ ಕೇಳಿದ್ವಿ, ನಾವು ಆತ್ಮ ಅವಿನಾಶಿ ಅಜರ ಅಮರಾತ್ಮ. ಆತ್ಮದ ಮೂರು ಸೂಕ್ಷ್ಮ ಇಂದ್ರಿಯಗಳು ಮನ, ಬುದ್ಧಿ, ಸಂಸ್ಕಾರ. ನಮ್ಮ ಆತ್ಮ ಈ ದೇಹದಲ್ಲಿ ಭ್ರುಕುಟಿಯ ಮಧ್ಯದಲ್ಲಿ ವಾಸ ಮಾಡ್ತದೆ. ಅದಕ್ಕೆ ನಾವು ತಿಲಕವನ್ನು ಹಚ್ಚಬೇಕಾದ್ರೆ ಈ ಭ್ರುಕುಟಿಯ ಮಧ್ಯದಲ್ಲಿ, ಎರಡು ಹುಬ್ಬುಗಳ ಮಧ್ಯದಲ್ಲಿ. ನಮ್ಮೆಲ್ಲರ ನಿಜವಾದ ಮನೆ. ಅದಕ್ಕೆ ಮೂರು ಲೋಕ, ಅನೇಕ ಮಹಾತ್ಮರು ಈ ಮೂರು ಲೋಕದ ಜ್ಞಾನವನ್ನು, ಮೂರು ಲೋಕದಲ್ಲಿ ಸತ್ತರೆ ಹೋಗುವಲ್ಲಿ ಇದರ ನೆಲೆಯ ತಿಳಿಯವಲ್ಲಿ, ಇದರ ನೆಲೆಯನ್ನ ನೀನು ತಿಳಿತಾ ಇಲ್ಲ. ಅದಕ್ಕೆ ಈ ಮೂರು ಲೋಕದಲ್ಲಿ, ಈ ಮೂರು ಲೋಕ ಯಾವುದಪ್ಪ ಅಂದ್ರೆ ನಾವೆಲ್ಲ ಮನುಷ್ಯ ವಾಸ ಮಾಡುವಂತ ಈ ಜಗತ್ತಿಗೆ ಸಾಕಾರಿ ಅಥವಾ ಸ್ಥೂಲ ಲೋಕ ಅಂತ ಹೇಳಾಗ್ತದೆ. ಬ್ರಹ್ಮ ವಿಷ್ಣು ಶಂಕರ ಇರುವ ಜಗತ್ತಿಗೆ ಸೂಕ್ಷ್ಮ ಲೋಕ, ಆತ್ಮ ಮತ್ತು ಪರಮಾತ್ಮ ಇರುವ ಮನೆಗೆ ಪರಂಧಾಮ.
ಅದಕ್ಕೆ ಪರಂಧಾಮ ಅಂತನೂ ಹೇಳಲಾಗ್ತದೆ, ಬ್ರಹ್ಮಾಂಡ ಅಂತನೂ ಹೇಳಲಾಗ್ತದೆ, ನಿರ್ವಾಣಧಾಮ ಅಂತನೂ ಹೇಳಲಾಗ್ತದೆ, ಶಾಂತಿಧಾಮ ಅಂತನೂ ಸಹ ಹೇಳಲಾಗ್ತದೆ, ನಮ್ಮೆಲ್ಲರ ಆತ್ಮದ ಮನೆ ಮಧುರ ಮನೆ ಅಂತನೂ ಹೇಳಲಾಗ್ತದೆ, ಮುಕ್ತಿಧಾಮ ಅಂತನೂ ಹೇಳಲಾಗ್ತದೆ, ಪಾರ್ವತನ ಅಂತನೂ ಸಹ ಹೇಳಲಾಗ್ತದೆ. ಯಾವುದು? ಆ ಪರಂಧಾಮದ ಮನೆ. ಅದಕ್ಕೆ ನಮಗೇನಾದ್ರೂ ದುಃಖ ಆದಾಗ ಹೇ ಪರಮಾತ್ಮ ಅಂತ ನಮ್ಮ ದೃಷ್ಟಿ ಮೇಲೋಗ್ತದೆ ಹೊರತಾಗಿ ಆಜು ಬಾಜು ಕೆಳಗ ಹೋಗುವುದಿಲ್ಲ. ಯಾವುದೇ ಮಾತನ್ನ ನೀವು ಹೇಳಬೇಕಾದ್ರೆ ಬಹಳ ನೀವು ಟೆನ್ಷನ್ ಮಾಡಕತ್ತಿದ್ರಂದ್ರೆ ಯಾಕೆ ಚಿಂತೆ ಮಾಡ್ತೀಯ, ಮೇಲೊಬ್ಬನಿದ್ದಾನೆ. ಹಿರಿಯರೇನ್ ಹೇಳ್ತಾ ಇದ್ದೀರಿ ಹೌದ್ರಿ ಅಪ್ಪಾಜಿ? ನಾವೇನಾದ್ರೂ ವ್ಯರ್ಥದ ಚಿಂತನೆ ಮಾಡ್ತಾ ಇದ್ರೆ ನನ್ನ ಮಾತು ಸರಿ ಅಂತ ನಾನು, ತಮ್ಮ ಮಾತು ಸರಿ ಅಂತ ತಾವು ಹೇಳ್ತಾ ಇರ್ಬೇಕಾದ್ರೆ ಆಗ ಲಾಸ್ಟ್ ಏನ್ ಹೇಳ್ತೀವಿ ಅಕ್ಕೋರೆ, ನಮ್ಮಿಬ್ಬರ ಮಾತಿನಲ್ಲಿ ಯಾವ ಮಾತು ಸತ್ಯ ಅನ್ನುವಂಥದ್ದು ಮೇಲ್ ಕುಂತವನಿಗೆ ಗೊತ್ತು. ಹೌದಾ ಅಣ್ಣವ್ರೆ? ಮತ್ತೆ ಇಷ್ಟೆಲ್ಲ ಕೆಳಗಿದ್ದೀರಲ್ಲಿಪ್ಪ, ಕೆಳಗ್ ಕುಂತವ್ರಿಗೆ ಗೊತ್ತು ಅಂತ ಯಾಕೆ ಹೇಳಿಲ್ಲ? ಯಾಕಂದ್ರೆ ನೀವು ನನ್ನ ಕಡೆನ ಆಗ್ಬೋದು ಅಥವಾ ನೀವು ಅವ್ರ ಕಡೆಗನ ಆಗ್ಬೋದು. ಆತ ಹೋಗ್ಲಿ ಬಿಡು, ಅಕ್ಕೋರೆ ಏನಂತಾರೆ, ಹ್ಞೂ ಅಂದ್ಬಿಡು, ಒಂದ್ ದಿವಸ ಪ್ರವಚನ ಮಾಡಿ ಬಂದು ಹೋಗ್ಯಾರ ಅವರೇ ನಮ್ಮೂರಾಗಿರ್ತಾರ, ಹ್ಞೂ ಅಂದ್ಬಿಡು ಅಂತ ಹೇಳ್ತಾರೆ, ನನ್ನ ಕಡೆನ ಆಗ್ಬೋದು ನೀವು. ಇಲ್ಲ ನಮ್ಮೂರವರು ಹಂಗೆ ಹಿಂಗ ಅಂತ ನೀವು ಅವ್ರ ಕಡೆನ ಆಗ್ಬೋದು. ಆದ್ರೆ ಅವನ ಮನೆ ಪರಮಾತ್ಮನಿಗೆ ನೀವು ಅಷ್ಟೇ, ನಾನು ಅಷ್ಟೇ, ಸರ್ವರು ಅಷ್ಟೇ. ಭಗವಾನ್ ಕಾ ಘರ್ ದೇರ್ ಹೈ ಅಂಧೇರಾ ನಹಿ. ಪರಮಾತ್ಮ ಮನೆ ಸತ್ಯ, ಬೆಳಕಿದೆ, ಅಲ್ಲಿ ಕತ್ತಲಿಲ್ಲ. ಸತ್ಯಕ್ಕೆ ಸತ್ಯನೇ, ಅಸತ್ಯಕ್ಕೆ ಅಸತ್ಯನೇ. ಆತ ಅವನು ನನಗೂ ಅಷ್ಟೇ, ನಿನಗೂ ಅಷ್ಟೇ ಪರಮಾತ್ಮ. ಅದಕ್ಕೆ ನಿನ್ನೆಯ ದಿನದಲ್ಲಿ ಆತ್ಮದ ವಿಷಯದಲ್ಲಿ ಸರ್ವಧರ್ಮದವರು ಮಾನ್ಯತೆ ಮಾಡ್ತಾರೆ. ಅದು ಯಾವುದೇ ಧರ್ಮ ಇರವಲ್ಲ. ಆತ್ಮದ ವಿಷಯ ಬಂದಾಗ ಸರ್ವಧರ್ಮದವರು ಮಾನ್ಯತೆ ಮಾಡ್ತಾ ಇದ್ದಾರೆ. ಪರಮಾತ್ಮನ ವಿಷಯ ಬಂದಾಗ ಪರಮಾತ್ಮ ಯಾರು? ಪರಮಾತ್ಮನ ವಿಷಯ ಬಂದಾಗ ಹೇಳಲಾಗ್ತದೆ, ಜಿತನಾ ಮುಖ ಉತನಾ ಬಾತೆ, ಜಿತನಾ ದಿಮಾಗು ಉತನಾ ವಿಚಾರ. ಇಲ್ಲಿ ಎಷ್ಟು ಮುಖಗಳಿದಾವೋ ಅಷ್ಟು ಮಾತುಗಳು, ಎಷ್ಟು ಬುದ್ಧಿಗಳಿದಾವೋ ಅಷ್ಟು ವಿಚಾರಗಳು ಬರ್ತವೆ. ಪರಮಾತ್ಮ ಯಾರು ಅಂದಾಗ ಒಂದು ಸಾರೆ ನ್ಯೂಸ್ ಪೇಪರ್, ಈ ನ್ಯೂಸ್ ಪೇಪರ್ ಬರ್ತಾವಲ್ಲ ವಿಜಯವಾಣಿ, ಸಂಯುಕ್ತ ಕರ್ನಾಟಕ, ಏನೇನೋ ಬರ್ತಾವಲ್ಲ ಆ ನ್ಯೂಸ್ ಪೇಪರ್ನಲ್ಲಿ, ಅದರಲ್ಲಿ ಒಂದು ದಿನ ಪರಮಾತ್ಮ ಯಾರು ಅನ್ನುವಂಥ ಪೇಪರ್ದಲ್ಲಿ ಹೆಡ್ಲೈನ್ ಹಾಕಿ ಅದರಲ್ಲಿ ಅನೇಕ ಕಾಲಂಗಳು ಮಾಡಿದ್ರು. ಈಗ ಅನೇಕ ಕಾಲಂಗಳು ಮಾಡ್ತಾರಲ್ಲ, ಅದರಲ್ಲಿ ಒಬ್ರು ಹೇಳಿದ್ರು ಪ್ರಕೃತಿನೇ ಪರಮಾತ್ಮ. ಒಬ್ರೇನ್ ಹೇಳಿದ್ರು, ಈ ಪ್ರಕೃತಿನೇ ಪರಮಾತ್ಮ ಅಂತ ಹೇಳ್ತಾ ಅದರ ವಿಸ್ತಾರತೆಯನ್ನ ಕೆಳಗೆ ಬರೆದ್ರು ಒಂದು ಕಾಲಮದಲ್ಲಿ. ಇನ್ನೊಂದು ಕಾಲಮದಲ್ಲಿ ಆತ್ಮನೇ ಪರಮಾತ್ಮ, ನೀನ್ ಆತ್ಮನೇ ಪರಮಾತ್ಮ ಅಂತ ಹೇಳ್ತಾ ಅದರ ವಿಸ್ತಾರತೆಯನ್ನ ಕೆಳಗಡೆ ಬರೆದಿದ್ರು. ಇನ್ನೊಂದು ಕಾಲಮದಲ್ಲಿ ಹೇಳಿದ್ರು ಪರಮಾತ್ಮ ನಿರ್ಗುಣನಿದಾನೆ, ಪರಮಾತ್ಮ ನಿರ್ಗುಣನಿದಾನೆ ಅಂತ ಅದರ ವಿಸ್ತಾರತೆಯನ್ನ ಬರೆದಿದ್ರು. ಇನ್ನೊಂದು ಕಾಲಮದಲ್ಲಿ ಪರಮಾತ್ಮ ನಾಮ ರೂಪರಹಿತನಾಗಿದ್ದಾನೆ. ಪರಮಾತ್ಮನಿಗೆ ಹೆಸರು ಇಲ್ಲ, ಪರಮಾತ್ಮನಿಗೆ ರೂಪನೂ ಇಲ್ಲ, ನಾಮ ರೂಪರಹಿತನಿದ್ದಾನೆ ಅಂತ ಅದರ ವಿಸ್ತಾರತೆಯನ್ನ ಕೆಳಗಡೆ ಬರೆದಿದ್ರು. ಇನ್ನೊಂದು ಕಾಲದಲ್ಲಿ ಬರೆದಿದ್ರು ಪರಮಾತ್ಮ ಸರ್ವ್ಯಾಪಿ, ಎಲ್ಲಾ ಕಡೆನೂ ಎಲ್ಲದರಲ್ಲೂ ಭಾರತೆಯನ್ನ ಬರೆದಿದ್ರು. ಲಾಸ್ಟ್ ಇನ್ನೊಂದು ಕಾಲಂ ಇತ್ತಲ್ಲ, ಅದರಲ್ಲಿ ಬರೆದ್ರು ಭಗವಾನ ಹಾಯಿ ನಹಿ ಆಯ್ತೋ ದಿಖಾ.